ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ರಕ್ಷಣೆ ಮಾಡಬೇಕಿರುವ PSI ಇಂದ ತಮ್ಮದೇ ಇಲಾಖೆಯ ಹೆಡ್ ಕಾನ್ಸ್ಟೇಬಲ್ ಮೇಲೆ ಗೂಂಡಾ ವರ್ತನೆ. ಪವಿತ್ರ ಸ್ಥಳ ಎಂಬ ಕನಿಷ್ಠ ಗೌರವವೂ ಇಲ್ಲದೆ ಹಾರಾಡಿ ಕಿರುಚಾಡಿದ PSI ಖಾದರ್ ಭಾಷಾ. ತನ್ನ ಇಲಾಖಾ ಸಿಬ್ಬಂದಿಯ ಮೇಲೆಯೇ ದಬ್ಬಾಳಿಕೆ ನಡೆಸಿದ ಇಂತಹ ಅಧಿಕಾರಿ ಸಾರ್ವಜನಿಕರನ್ನು ಹೇಗೆ ನಡೆಸಿಕೊಂಡಾರು? ಸಾರ್ವಜನಿಕರ ಆಕ್ರೋಶದ ಪ್ರಶ್ನೆ.
ಸರ್, ಬೈದಿಲ್ಲ ಸರ್, ಬೈದಿಲ್ಲ.
ಪೊಲೀಸ್ ವ್ಯವಸ್ಥೆಯ ಬಗ್ಗೆ ಜನರಲ್ಲಿ ಉತ್ತಮ ಭಾವನೆ ಮೂಡಿಸಿ ಜನಸ್ನೇಹಿಯಾಗಿ ಕರ್ತವ್ಯ ನಿರ್ವಹಿಸಲು ಪೊಲೀಸ್ ಇಲಾಖೆ ಪದೇ ಪದೇ ಎಚ್ಚರಿಕೆ ನೀಡುತ್ತಲೇ ಬರುತ್ತಿದೆ. ಆದರೆ ಗೋಕರ್ಣ ಠಾಣೆಯ PSI ತಮ್ಮದೇ ಇಲಾಖೆಯ ಹೆಡ್ ಕಾನ್ಸ್ಟೇಬಲ್ ಒಬ್ಬರಿಗೆ ಸಾರ್ವಜನಿಕವಾಗಿ ಕಪಾಳ ಮೋಕ್ಷ ಮಾಡಿ ಗೂಂಡಾ ವರ್ತನೆ ತೋರಿ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿರುವ ಘಟನೆ ನಡೆದಿದೆ. PSI ಖಾದರ್ ಭಾಷಾ ಕಪಾಳ ಮೋಕ್ಷ ಮಾಡಿದ್ದು ಬೇರೆ ಯಾರಿಗೂ ಅಲ್ಲ, ತಮ್ಮ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಭಟ್ಕಳ ನಗರ ಪೊಲೀಸ್ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಆಗಿರುವ ಹಾಗೂ ಹೊಸಕಟ್ಟ ನಿವಾಸಿಯಾಗಿರುವ ಜೈರಾಮ್ ಹೊಸಕಟ್ನ ಎಂಬವರ ಮೇಲೆ. ಮಹಾಬಲೇಶ್ವರನ ದರ್ಶನಕ್ಕೆ ಇವರು ಬಂದಿದ್ದರು. ಆದರೆ ಇವರು ಎಲ್ಲಿಯೂ ತಾನು ಪೊಲೀಸ್ ಕಾನ್ಸ್ಟೇಬಲ್ ಅಂತ ಹೇಳಿಕೊಳ್ಳದೆ ಸಾಮಾನ್ಯರಂತೆ ಬೆಳಿಗ್ಗೆ ಆರು ಗಂಟೆಯಿಂದ ಸರತಿ ಸಾಲಿನಲ್ಲಿ ನಿಂತು ದರ್ಶನಕ್ಕಾಗಿ ಕಾಯುತ್ತಿದ್ದರು. ಈ ಮಧ್ಯೆ ಸಾಲಿನಲ್ಲಿದ್ದ ಜನ ನಿಧಾನವಾಗಿ ಮುಂದಕ್ಕೆ ಹೋಗುತ್ತಿದ್ದರು. ಅಲ್ಲೇ ಕರ್ತವ್ಯದಲ್ಲಿದ್ದ ಮಹಿಳಾ ಕಾನ್ಸ್ಟೇಬಲ್ಗೆ ತ್ವರಿತವಾಗಿ ಜನರನ್ನು ಮುಂದೆ ಬಿಡುವಂತೆ ಹೇಳಿದರೆನ್ನಲಾಗಿದೆ. ಇಷ್ಟಕ್ಕೆ ಕೋಪಗೊಂಡ ಮಹಿಳಾ ಸಿಬ್ಬಂದಿ ಅವರೊಂದಿಗೆ ಮಾತಿಗೆ ಇಳಿದಿದ್ದು, ಈ ವೇಳೆ ಇಬ್ಬರ ನಡುವೆ ಮಾತಿಗೆ ಮಾತು ನಡೆದಿದೆ. ಇನ್ನು ಗಲಾಟೆ ಆಗುತ್ತಿದೆ ಎಂದು ಮಹಿಳಾ ಸಿಬ್ಬಂದಿ PSI ಖಾದರ್ ಭಾಷಾ ಅವರಿಗೆ ದೂರವಾಣಿ ಮೂಲಕ ತಿಳಿಸಿದರೆನ್ನಲಾಗಿದೆ. ತಕ್ಷಣ ಖಾದರ್ ಅವರು ಅಲ್ಲಿಗೆ ಬಂದು ನಡೆದ ಘಟನೆಯ ಬಗ್ಗೆ ಸರಿಯಾದ ಮಾಹಿತಿಯನ್ನೂ ಕೂಡ ಪಡೆಯದೆ ತನ್ನದೇ ಇಲಾಖೆಯ ಹೆಡ್ ಕಾನ್ಸ್ಟೇಬಲ್ ಜೈರಾಮ್ ಹೊಸ್ಕಟ್ನ ಅವರಿಗೆ ಸಾರ್ವಜನಿಕರ ಎದುರೇ ಅವಾಚ್ಯ ಪದಗಳ ಬಳಕೆ ಮಾಡಿ ಕಪಾಳ ಮೋಕ್ಷ ಮಾಡಿದರೆನ್ನಲಾಗಿದೆ.
ಅಷ್ಟೇ ಅಲ್ಲದೆ ದರ್ಶನಕ್ಕಾಗಿ ಸರತಿ ಸಾಲಿನಲ್ಲಿ ಕುಟುಂಬ ಸಮೇತರಾಗಿ ನಿಂತಿದ್ದ ಜಯರಾಮ್ ಹೊಸ್ಕಟ್ನ ಅವರಿಗೆ ಅವಾಚ್ಯ ಪದ ಬಳಕೆ ಮಾಡಿ ಅವರನ್ನು ಸಾರ್ವಜನಿಕರ ಎದುರಲ್ಲೇ ಓರ್ವ ಹೆಡ್ ಕಾನ್ಸ್ಟೇಬಲ್ ಅವರನ್ನು ಕ್ಯೂನಿಂದಲೇ ಎಳೆದು ಹಾಕಿ ಹೊರಹಾಕಿದ್ದಾರೆ. ತಾನು ಸ್ಥಳೀಯ ಭಾಷೆಯಲ್ಲಿ ಮಾತನಾಡಿದ್ದೇನೆಯೇ ಹೊರತು ನಾನು ಏಕವಚನದಲ್ಲಿ ಮಾತನಾಡಿಲ್ಲ ಎಂದು ಹೆಡ್ ಕಾನ್ಸ್ಟೇಬಲ್ ಪಿಎಸ್ಐ ಅವರ ಎದುರು ಎಷ್ಟೇ ಕೇಳಿಕೊಂಡರೂ ಅವರು ಅದನ್ನು ಕೇಳೋ ಪರಿಸ್ಥಿತಿಯಲ್ಲಿ ಇರಲಿಲ್ಲವಂತೆ. ಗೋಕರ್ಣ ಪಿಎಸ್ಐ ಅವರು ಸಾರ್ವಜನಿಕವಾಗಿ ತಮ್ಮ ಇಲಾಖೆಯ ಹೆಡ್ ಕಾನ್ಸ್ಟೇಬಲ್ಗೆ ಕಪಾಳ ಮೋಕ್ಷ ಮಾಡಿರುವ ವಿಚಾರ ಇದೀಗ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಚರ್ಚೆಯಾಗುತ್ತಿದ್ದು, ಹಿರಿಯ ಅಧಿಕಾರಿಗಳು ಈ ಬಗ್ಗೆ ಕ್ರಮ ಜರುಗಿಸಬೇಕು ಎನ್ನುವ ಮಾತು ಜೋರಾಗಿ ಕೇಳಿಬರುತ್ತಿದೆ. ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಬೇಕಾದ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಘಟನೆಯ ಬಗ್ಗೆ ಸರಿಯಾಗಿ ಅರಿತುಕೊಳ್ಳದೆ ಈ ರೀತಿ ತಮ್ಮ ಇಲಾಖೆಯ ಸಿಬ್ಬಂದಿಗಳ ಮೇಲೆ ಸಾರ್ವಜನಿಕವಾಗಿ ಕಪಾಳ ಮೋಕ್ಷ ಮಾಡಿ ಗೂಂಡಾ ವರ್ತನೆ ತೋರುತ್ತಾರೆ ಎಂದರೆ, ಇನ್ನು ಜನಸಾಮಾನ್ಯರು ತಮ್ಮ ಸಮಸ್ಯೆಗಳನ್ನು ಮುಂದಿಟ್ಟುಕೊಂಡು ಠಾಣೆಗೆ ಹೋದರೆ ಅವರನ್ನು ಈ ಖಾದರ್ ಭಾಷಾ ಹೇಗೆ ನಡೆಸಿಕೊಳ್ಳುತ್ತಾರೆ ಎನ್ನುವುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಒಂದು ವೇಳೆ ಹೆಡ್ ಕಾನ್ಸ್ಟೇಬಲ್ ಜಾಗದಲ್ಲಿ ಬೇರೆ ಯಾವುದಾದರೂ ಭಕ್ತರಿದ್ದರೆ ಅವರ ಪರಿಸ್ಥಿತಿ ಏನಾಗುತ್ತಿತ್ತು? ಆ ಭಕ್ತನನ್ನೇ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ಮಹಿಳಾ ಸಿಬ್ಬಂದಿಯ ಜೊತೆ ಅನುಚಿತವಾಗಿ ನಡೆದುಕೊಂಡ ಎಂಬ ಆರೋಪ ಆತನ ಮೇಲೆ ಹೊರಿಸಿ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ವೈರಲ್ ಮಾಡಿ ಆತನನ್ನು ಸಮಾಜದಲ್ಲಿ ತಲೆ ಎತ್ತಿ ಓಡಾಡದಂತೆ ಮಾಡಲಾಗುತ್ತಿತ್ತು. ನಮ್ಮ ಪೊಲೀಸ್ ವ್ಯವಸ್ಥೆಗೆ ಈ ಮಹಿಳಾ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಪಿಎಸ್ಐ ಖಾದರ್ರಂತಹವರು ಬೇಕೇ ಎನ್ನುವುದು ಸಾರ್ವಜನಿಕರ ಆಕ್ರೋಶದ ಪ್ರಶ್ನೆಯಾಗಿದೆ. ಇಂತಹ ಅಧಿಕಾರಿ ಮತ್ತು ಸಿಬ್ಬಂದಿಗಳ ವಿರುದ್ಧ ಜಿಲ್ಲಾ ಎಸ್ಪಿ ಎಂ ನಾರಾಯಣ್ ಅವರು ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಎನ್ನುವುದು ಸಾರ್ವಜನಿಕರ ಒತ್ತಾಯವಾಗಿದೆ. ಒಟ್ಟಾರೆ ಈ ಪ್ರಕರಣದ ಬಗ್ಗೆ ಜಿಲ್ಲಾ ಎಸ್ಪಿ ಎಂ ನಾರಾಯಣ್ ಅವರು ಯಾವ ಕ್ರಮವನ್ನು ಕೈಗೊಳ್ಳುತ್ತಾರೆ ಎನ್ನುವುದು ಕಾದು ನೋಡಬೇಕಾಗಿದೆ.
ನೀವು ಊರು ಯಾವುದು?
ವಾಟ್ಸಪ್ ಮಾಡ್ತಾರೆ ಬಿಟ್ರೆ ಬಿಟ್ರೆ ನೀವು ಅವ್ರು ಕೊಡು ನೀವು ಅವ್ರು ಕೊಡು ಸಣ್ಣ ಒಳಗೆ ತಕ ಮತ್ತೆ ತಕ ಮತ್ತೆ ಕುಡಿದು.
ನಮ್ಗಾರು ಹಾಗೆ ಬಿಡ್ಲಿ, ನಾವು ಹೋಗ್ತೀವಿ.
ಯಾರು ಯಾರು ಮಾತಾಡಿ? ಯಾವ ನಿಂದು? ಯಾವ ನಿಂದು?
ಹೌದ್ರಿ ಸರ್.
ಏನ್ ತಿಂತೀಯ ನೀನು ಹೊಟ್ಟೆಗೆ? ಈ ಅಮ್ಮಿಗೆ ಯಾಕೆ ಬೈದಿ ನೀನು?
ಸರ್ ಬೈದಿಲ್ಲ.
ಯಾಕೆ ಬೈದಿ ನೀನು?
ಸರ್ ಬೈದಿಲ್ಲ.
ಏಯ್, ಯಾಕೆ ಬೈದ ನೀನು? ಯಾಕೆ ಬೈದಿ ನೀನು? ಏನ್ ಪೊಲೀಸ್ ಡ್ಯೂಟಿ ಮಾಡ್ತಿದೀವಿ.
ಹೌದ್ರಿ ಸರ್.
ಏನ್ ತಿಂತೀಯ ನೀನು ಹೊಟ್ಟೆಗೆ? ಈ ಅಮ್ಮಿಗೆ ಯಾಕೆ ಬೈದಿ ನೀನು?
ಸರ್ ಬೈದಿಲ್ಲ.
ಯಾಕೆ ಬೈದಿ ನೀನು?
ಸರ್ ಬೈದಿಲ್ಲ.
ಏಯ್, ಯಾಕೆ ಬೈದ ನೀನು? ಯಾಕೆ ಬೈದಿ ನೀನು? ಏನ್ ಪೊಲೀಸ್ ಡ್ಯೂಟಿ ಮಾಡ್ತಿದೀವಿ.
ಹೌದ್ರಿ ಸರ್.
ಏನ್ ತಿಂತೀಯ ನೀನು ಹೊಟ್ಟೆಗೆ? ಈ ಅಮ್ಮಿಗೆ ಯಾಕೆ ಬೈದಿ ನೀನು?
ಸರ್ ಬೈದಿಲ್ಲ.
ಯಾಕೆ ಬೈದಿ ನೀನು?
ಸರ್ ಬೈದಿಲ್ಲ.
ಏಯ್, ಯಾಕೆ ಬೈದ ನೀನು? ಯಾಕೆ ಬೈದಿ ನೀನು? ಏನ್ ಪೊಲೀಸ್ ಡ್ಯೂಟಿ ಮಾಡ್ತಿದೀವಿ.
ಹೌದ್ರಿ ಸರ್.
ಏನ್ ತಿಂತೀಯ ನೀನು ಹೊಟ್ಟೆಗೆ? ಈ ಅಮ್ಮಿಗೆ ಯಾಕೆ ಬೈದಿ ನೀನು?
ಸರ್ ಬೈದಿಲ್ಲ.
ಯಾಕೆ ಬೈದಿ ನೀನು?
ಸರ್ ಬೈದಿಲ್ಲ.
ಏಯ್, ಯಾಕೆ ಬೈದ ನೀನು? ಯಾಕೆ ಬೈದಿ ನೀನು? ಏನ್ ಪೊಲೀಸ್ ಡ್ಯೂಟಿ ಮಾಡ್ತಿದೀವಿ. ನೀನು ನಡೆ, ನಡೆ ಹೊರಗೆ, ನಡೆ ಹೊರಗೆ, ಬೇವರ್ಸಿ, ನಡೆ, ನಡೆ ಹೊರಗೆ, ಬೇವರ್ಸಿ, ನಡೆ, ನಡೆ ಹೊರಗೆ, ಬೇವರ್ಸಿ, ನಡೆ, ನಡೆ ಹೊರಗೆ, ಬೇವರ್ಸಿ, ನಡೆ, ನಡೆ ಹೊರಗೆ, ನಡೆ. ಆಯಮ್ಮ ಏನ್ ಡ್ಯೂಟಿ ಮಾಡ್ತಿದೀವಿ ನಾವು? ನಾವು ಡ್ಯೂಟಿ ಮಾಡ್ತಿದೀವಿ. ಯಾಕೆ ನಮಗೆ ಮರ್ಯಾದೆ ಇಲ್ವಾ? ನಮಗೆ ಮರ್ಯಾದೆ ಇಲ್ವಾ? ನಮಗೆ ಮರ್ಯಾದೆ ಇಲ್ವಾ? ನಮಗೆ ಮರ್ಯಾದೆ ಇಲ್ವಾ? ಆಯಮ್ಮ ಯಾಕೆ ಬೈದಿರಿ ನೀವು? ಯಾಕೆ ಬೈದಿರಿ? ಯಾಕೆ ರೇ ಬೈದಿರಿ? ಯಾಕೆ ನಾವು ಡ್ಯೂಟಿ ಮಾಡ್ತಿದ್ವಾ? ಅಲ್ರಿ, ಆಯಮ್ಮಗೆ ಹೆಂಗ್ರಿ ಬೈದಿರಿ ನೀವು? ಆಯಮ್ಮಗೆ ಹೆಂಗ್ರಿ ಬೈದ್ರಿ? ಆಯಮ್ಮಗೆ ಹೆಂಗ್ ಬೈದ್ರಿ ನೀವು?
ಬೈದಿಲ್ಲ ಸರ್.
ಯೂಸಸ್.
Karaavali Samachara news bureau.